ಭಾಷೆ ಕನ್ನಡ ಡಿಂಡಿಮ.
Yes okay.
ಏನಪ್ಪ ಇದು?
ಏನಪ್ಪ ಇದು
ಏ ಮತ್ತೆ ಅದು ನಮ್ಗೆ ಏನು ಗೊತ್ತಾಗ್ಲಿಲ್ಲ, ಯಾವ
ಸರ್ ಇದ್ರದ್ದ ಹೇಳಿ ಸರ.
ಸರ್ ಮಾತಾಡ್ತಾರ.
ಆತ್ಮೀಯರೇ, ಇವತ್ತು ಬಿಜಿ ಯೂಟ್ಯೂಬ್ ಚಾನಲ್ ಇಲ್ಲಿ ಉದ್ಘಾಟನೆಗೊಳ್ತಾ ಇದೆ. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲರಿಗೆ ಇಲ್ಲಿ ಹೃತ್ಪೂರ್ವಕವಾದಂತ ಅಭಿನಂದನೆಗಳನ್ನು ಹೇಳ್ತಾ, ಈ ಬಿಜಿ ಚಾನಲ್ ಯಶಸ್ವಿ ಆಗಲಿ, ಆ ಯೂಟ್ಯೂಬ್ ಚಾನಲ್ ಅಲ್ಲಿ ಒಳ್ಳೆ ವಸ್ತುನಿಷ್ಠವಾದಂತ ಸುದ್ದಿಗಳು ಪ್ರಕಟಗೊಳ್ಳಲಿ ಮತ್ತು ವಸ್ತುನಿಷ್ಠವಾದಂತ ಈ ದೃಶ್ಯ ಮಾಧ್ಯಮದ ಮೂಲಕ ಒಳ್ಳೆಯ ಪ್ರಭಾವವನ್ನ ಅದು ಬೀರ್ಲಿ ಅಂತ ಹೇಳಿ ಶುಭ ಹಾರೈಸಿ, ಬಿಜಿ ಚಾನಲ್ ಯಶಸ್ವಿ ಆಗಲಿ ಅಂತ ಹೇಳಿ ತುಂಬು ಹೃದಯದ ಹಾರೈಕೆಗಳು.
ಒಂದು ವಿಶೇಷ ದಿನ, ಕನ್ನಡ ರಾಜ್ಯೋತ್ಸವದಂದು ಒಂದು ಕನ್ನಡ ಯೂಟ್ಯೂಬ್ ಚಾನೆಲ್ ಇವತ್ತು ಜನಿಸ್ತು. ಅದು ಬಿ ಜಿ ಚಾನೆಲ್ ಅಂತ. ಬಿ ಅಂದ್ರೆ ಬಸವರಾಜ್, ಜಿ ಅಂದ್ರೆ ಗೌರಮ್ಮ ಅಂತ. ಅದರಲ್ಲಿ ಟ್ಯಾಗ್ಲೈನ್ ಏನು ಅಂತಂದ್ರೆ ಪಕ್ಕಾ ಸುದ್ದಿ, ಪಕ್ಕಾ ಸುದ್ದಿಯನ್ನ ಕೊಡ್ತಾರ ಅನ್ನುವಂಥದ್ದು. ಪಕ್ಕ ಪಕ್ಕ ಸುದ್ದಿನೂ ಕೊಡ್ಲಿ ಅಂತ ಹಾರೈಸ್ತಾ ಕನ್ನಡ ರಾಜ್ಯೋತ್ಸವದೊಂದಿಗೆ ಇದು ಬಿ ಜಿ ಐತಲ್ಲ, ಬಿ ಯು ಎಸ್ ವೈ ಆಗ್ಲಿ ಅಂತ, ಬಿ ಜಿ ಚಾನೆಲ್ ಆಗ್ಲಿ ಅನ್ನುವಂತ ಹಾರೈಕೆಯೊಂದಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ರಿ ಅಂತ ಹೇಳೋದ್ರ ಮೂಲಕ ಇದು ಯಶಸ್ವಿ ಆಗ್ಲಿ ಅಂತ ಹೃದಯ ತುಂಬಿ ಹಾರೈಕೆ.
ರಾಜ್ಯೋತ್ಸವ ಭಾಳ ಸ್ಮರಣೀಯ ದಿನಾಚರಣೆ. ಇವತ್ತಿನ ದಿವಸ ನನ್ನ ನಾನು ಹುಟ್ಟಿದ್ದೀನಿ ಅಂತ ನಮ್ಮ ತಾಯಿ ಹೇಳ್ತಾಳೆ. ಅದಕ್ಕೆ ಇವತ್ತಿನ ದಿವಸ ನಾನು ಎಂದೂ ಆಚರಣೆ ಮಾಡ್ಕೊಂಡು ಕಳೆದ ವರ್ಷದಿಂದ ಈ ಆಚರಣೆಗೆ ಜಾರಿ ಬಂದದ. ಅದು ವಿಶೇಷ ಅಂತಂದ್ರೆ ಇಂಥ ಒಳ್ಳೆ ಹಿರಿಯ ಸ್ನೇಹಿತರು ಮತ್ತು ಒಳ್ಳೆ ಹಿತೈಷಿಗಳು ಈ ಒಂದು ಸಂಭ್ರಮದಲ್ಲಿ, ಅದು ವಿಶೇಷವಾಗಿ ನಮ್ಮ ಡೇ ವೈದ್ಯರು ಡಾಕ್ಟ್ರು ಸಂತೋಷ್ ಕುಮಾರ್ ಅವರು ಸಹ ನನ್ನ ಜೊತೆಗೆ ಅವರು ಜನ್ಮ ದಿನಾಚರಣೆ ಆಚರಿಸ್ತಿದ್ದಾರೆ. ಇಂಥ ಶುಭ ಸಂದರ್ಭದಲ್ಲಿ ಒಂದು ಇದು ಒಂದು ಕನಸು ಅಂತಂದಿತ್ತು, ಒಂದು ಪತ್ರಿಕೆ ಮಾಡ್ಬೇಕು ಇಲ್ಲ ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ಬೇಕು ಅನ್ನೋದು ಬಹಳ ದಿವಸದ ಕನಸಿತ್ತು. ಅದಕ್ಕೆ ಆಕ್ಚುಲಿ ಕನಸು ನಂದಾಗಿತ್ತು ಅದು. ಅದಕ್ಕೆ ಅದನ್ನ ನನಸು ಮಾಡಿದವರು ಸಂಗಮೇಶ್. ಅದಕ್ಕೆ ಮತ್ತೆ ಉಳಿದವರು ಎಲ್ಲರೂ ಇದ್ದಾರೆ, ಸಂಗಮೇಶ್ ಅದನ್ನ ಕಾರ್ಯರೂಪಕ್ಕೆ ಪ್ರಯ ತರ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದು ಆ ಒಂದು ಯೂಟ್ಯೂಬ್ ಚಾನಲ್, ನ್ಯೂಸ್ ಚಾನಲ್ ಉದ್ದೇಶ ಬರೀ ಸುದ್ದಿಗಳ ಮಾತ್ರ ಅಲ್ಲ, ಎಂಟರ್ಟೈನ್ಮೆಂಟ್ ಇರ್ತದೆ ಮತ್ತು ಸ್ಥಳೀಯ ಮಟ್ಟದ ಸಾಂಸ್ಕೃತಿಕ ಚಟುವಟಿಕೆ ಇರ್ಬೋದು ಮತ್ತು ಸುದ್ದಿಗಳಿರ್ಬೋದು, ಅದನ್ನ ಬಿತ್ತರಿಸೋ ಪ್ರಯತ್ನ. ಒಳ್ಳೊಳ್ಳೆ ಸುದ್ದಿಗಳನ್ನು ಒಂದು ಪಕ್ಕಾ ಎಂಟರ್ಟೈನ್ ನ್ಯೂಸ್ ಚಾನಲ್ ಒಂದಾಗಿ ಹೊರಹೊಮ್ಮುತ್ತ. ಅದಕ್ಕೆಲ್ಲ ಶುಭ ಹಾರೈಕೆ ಬೇಕು, ಒಬ್ಬರೊಬ್ಬರದಂತಲ್ಲ, ಎಲ್ಲರದು ಸಾಥಿದ್ರೆ ಮಾತ್ರ ಒಂದು ಒಳ್ಳೆ ನ್ಯೂಸ್ ಚಾನಲ್ ಆಗ್ಲಿಕ್ಕೆ ಸಾಧ್ಯ ಅನ್ನೋದು ಈ ಶುಭ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದೆ ಒಂದು ಒಳ್ಳೆ ವಾಹಿನಿಯಾಗಿ ಹೊರಹೊಮ್ಮುತ್ತದೆ ಅನ್ನೋ ಒಂದು ಆಶಾಭಾವನೊಂದಿಗೆ ಇವತ್ತು ಚಾನಲ್ ಉದ್ಘಾಟನೆಗೊಂಡೈತೆ ಮತ್ತು ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ. ಅವ್ರಿಗೂ ಒಂದು ಹೃದಯ ತುಂಬಿದ ಅಭಿನಂದನೆ ಹೇಳ್ತೀನಿ. ಅದೇ ರೀತಿ ಇಲ್ಲಿ ಸೇರಿದಂಥ ಎಲ್ಲ ಸ್ನೇಹಿತರು ಸಹ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರೊಂದಿಗೆ ಸಹ ಶುಭ ಹಾರೈಸಲಿ. ಒಳ್ಳೊಳ್ಳೆ ಸುದ್ದಿಗಳು ನಿಮ್ಮ ಗಮನಕ್ಕೆ ಬಂತಂದ್ರೆ ಪಾಸಿಟಿವ್ ನ್ಯೂಸ್ಗೆ ಹೆಚ್ಚು ಆದ್ಯತೆ ಬಂದಾಗ ಕಾಂಟ್ರವರ್ಸಿ ನ್ಯೂಸ್ಗೆ ನಮ್ಮಲ್ಲಿ ಕಡಿಮೆ ಜಾಗ ಕಡಿಮೆ ಇರ್ತವೆ, ಆದ್ರೆ ಕೊರತೆ ಜಾಗ ಕಡಿಮೆ.
ಜಾಗ ಇಲ್ಲ.
ಆದ್ರೆ ಒಳ್ಳೊಳ್ಳೆ ಸುದ್ದಿಗಳಿಗೆ ಮತ್ತು ಪಕ್ಕಾ ಸುದ್ದಿಗಳಿಗೆ ಇಲ್ಲಿ ಆದ್ಯತೆ ಕೊಡ್ತದೆ. ನೀವು ಅಂಥ ಸುದ್ದಿಗಳು, ಯಾಕಂದ್ರೆ ನಮ್ಮ ನಾವು ಅದನ್ನ ಇದು ಮಾಡೋಕ್ಕಾಗಲ್ಲ, ಒಬ್ಬರು ಹೇಳಿದಾಗ ಮಾತ್ರ ಆ ಸುದ್ದಿ ನಾವು ಜನರೇಟ್ ಮಾಡೋಕೆ ಸಾಧ್ಯತೆ. ಅಂಥ ಸುದ್ದಿಗಳು ನಿಮ್ಮ ಗಮನಕ್ಕೆ ಬಂದರೆ ಖಂಡಿತ ನಾವು ತೊಗೊಂಬನ್ರಿ, ನಾವು ಒಳ್ಳೆಯ ವಸ್ತುನಿಷ್ಠವಾಗಿ ಅದನ್ನು ವರದಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನಿಮ್ಮ ಶುಭ ಹಾರೈಕೆ ಇರಲಿ ಅಂತ ಹೇಳ್ತಾ ಒಂದು ಎರಡು ಮಾತುಗಳಿಗೆ ಅಲ್ಪ ವಿರಾಮ.